ಹಲೋ ಕೇಳ್ತಾ ಇದ್ದೀಯಾ ಕೇಳ್ತಾ ಇದ್ದೀಯಾ ಎಲ್ಲಿದ್ದೀರಾ ನಾನೀಗ ಮನೆ ತಗ್ ಬಂದೆ ಇದು ಯಾಕೋ ಹೀಟ್ ಆದಂಗಾಯಿತು ಸೌದಕಾಯ ತಿನ್ನಕ ಹೋಗಿದ್ದೆ ಬೂಂಡಳಿಗೆ ಹೌದಾ ಹೌದು ನಾನು ತುಂಬಾ ನಿಮ್ಮ ಇಷ್ಟ ಪಟ್ಟಿದ್ದೀನಿ ನಿಮ್ಮ ನಾನ್ ನಿಮ್ಮ ತುಂಬಾ ಇಷ್ಟ ಪಟ್ಟಿದ್ದೀನಿ ನಿಮ್ಮ ವಾಯ್ಸ್ ನಿಮ್ಮ ವಾಯ್ಸ್ ಗೆ ನಾನು ಫಿದಾ ಆಗಬಿಟ್ಟಿದ್ದೀನಿ ನಾನು ನಾನು ನಿಮ್ಮ ವಾಯ್ಸ್ ಗೆ ಫಿದಾ ಆಗಬಿಟ್ಟಿದ್ದೀನಿ ಅಂದ್ರೆ ನಾನು ನಿಮ್ ಮನಸ್ಗೆ ತುಂಬಾ ಫಿದಾ ಆಗ್ಬಿಟ್ಟಿದ್ದೆ ನಾನು ನಿಮ್ ಅಭಿಮಾನಿ ಆಗ್ಬಿಟ್ಟಿದೀನಿ ನಾನು ನಾಳೆ ನಿಮ್ಮನ್ನ ನೋಡ್ಬೇಕು ಅಂತ ಇದ್ದೀನಲ್ಲ ನೀವು ಗಂಡಸ್ರ ನಾನು ಮಂಜುಳಾ ಅಂತ ಹೆಂಗಸು ಇದು ನಿಮ್ಗೆ ಯಜಮಾನ್ ಅವರ ಯಜಮಾನ್ ರಾವ್ರ ಅಕ್ಕ ಯಾಕೆ ಈ ತರ ಕೇಳ್ತಿದ್ದೀರಾ ಅಲ್ಲ ಯಜಮಾನ್ರ ಅಲ್ಲಾ ನೀವು ಈ ತರ ಒಂದ್ ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತಾಡಬಾರ್ದು ಒಬ್ಬ ಅಲ್ಲಲ್ಲ ಒಬ್ಬ ಅಭಿಮಾನಿಯಾಗಿ ಆಗಿ ನಾನ್ ನಿಮಗ್ ಫೋನ್ ಮಾಡಿದಿನಿ ಬದೈತ ಆಯ್ತು ಯಾವುದೇ ಹೆಣ್ಣಿನ್ ಬಗ್ಗೆ ಆಗಿ ಕೇವಲ ಮಾತಾಡಬಾರ್ದು ಆಯ್ತನಪ್ಪಾ ಇಲ್ಲ ಇಲ್ಲೋ ಹ್ಮ್ ಕೇವಲವಾಗಿ ಮಾತಾಡೋದು ಓ ಅದು ಸಂಬಂಧಿಸವ ಅಲ್ಲಾ ಬದೈತಾ ಇನ್ನಾಗಿ ಫೋನ್ ಮಾಡಿದ ತಕ್ಷಣ ಚೆನ್ನಾಗಿದ್ದೀರಾ ಏನು ಎತ್ತ ಏನ್ಕ್ ಮಾಡಿದ್ರಿ ಅಂತ ತಿಳ್ಕೊಬೇಕು ಫಸ್ಟು ಮತ್ತೆ ಮಾಡಿದ್ರಿ ಏನ್ಕ್ ಮಾಡಿದ್ರಕ್ಕಾ ನಾನ್ ನಿನ್ಗೇನ್ ಹೇಳಿದ್ದು ಇದು ನಿನ್ಗ್ ದಯಸ ಆಗಿದೆ ಎಂತದ ಆಗಿದ್ದೀನಿ ಅಂದ್ರ ನಾನ್ ನಿಮ್ಗ ಏನ್ ಆಯ್ಸ್ಗೆ ಫಿದಾ ಆಗ್ಬಿಟ್ಟಿದಿನಿ ನಿಮ್ದು ಮೊಬೈಲ್ ಬರ್ತಾವಲ್ಲಾ ರೆಕಾರ್ಡಿಂಗ್ ಮಾತಾಡಿರೋದು ಓ ಅದಕ್ಕೆ ಫಿದಾ ಆಗ್ಬಿಟ್ಟಿದಿನಿ ಅಂತ ನಾನ್ ಹೇಳಿದ್ರೆ ನೀನು ಏನೇನೋ ನಿನ್ ಗಂಡ ಅವನಾ ಹಿಂಗ ಅವ್ನಾ ನನ್ ಗಂಡ ಇಲ್ಲ ಅಂದ್ರೆ ನೀನ್ ಬಂತಿಯನಂತಕೆ ಮನಿಕಣಕ್ಕೆ இல்லவா இல்ல அப்பி நம் அக்கங்க அவ நம் தங்கி அக்கீக இடத்துவ இல்ல மதவெக நீங்க உடிக் மத இல்ல மத்திய ஆத்தர கேள்வி கேதே ಇಲ್ಲ ನಮ್ದೇನು ಅದು ಯಾತ್ರದು ಇಲ್ಲ ತೆಲ್ಬೆ ಏನು ಇಲ್ಲ ನಾವು ಇದು ಕೇಳ್ದು ಅಕ್ಕ ಇದು ಏನೋ ಬಿಡಿ ಅತ್ತಪ್ಪ ಇದು ಅಲ್ವಾ ಓ ಆಯ್ತು ನಿಮ್ಗೆ ಸರ್ ಮದ್ವೆ ಆಗಿದ್ಯಾ ಓ ಮದ್ವೆ ಆಯ್ತು ಸರ್ ಮದ್ವೆ ಆಯ್ತು ಅಕ್ಕ ಯಾರಿಗೆ ನನಗ್ ಮದ್ವೆ ಆಗಿದೆ ಹೌದಾ ನಿಮಗೆ ಮದ್ವೆ ಆಗಿದೆ ಅವ್ರಿಗೂ ಮದ್ವೆ ಆಗಿದ್ಯಾ ನಿಮ್ಗೆ ಜನ ಮಕ್ಳು ಸರ್ ನಮ್ಗೆ ಇಬ್ರು ಒಂದ್ ಹೆಣ್ಣು ಒಂದ್ ಗಂಡು ನಿಮ್ ಹೆಂಗಸ್ರಿಗೆ ಅವ್ರಿಗು ಒಂದ್ ಹೆಣ್ಣು ಗಂಡು ಒಟ್ಟು ನಾಲ್ಕು ಜನ ಇಲ್ಲ ಎಲ್ಲರಿಗೂ ಇಬ್ಬರ ಒಂದ್ ಹೆಣ್ಣು ಒಂದ್ ಗಂಡು ಅಲ್ಲ ಸರ್ ನಾನ್ ಏನ್ ಗೊತ್ತಾ ಪ್ರಶ್ನೆ ಓ ನಿಮ್ಗೆ ಮದ್ವೆ ಆಗಿದ್ರೆ ನಿಮ್ಗೆ ಎಷ್ಟ್ ಜನ ಮಕ್ಕಳು ಒಂದೇ ಅಷ್ಟೇ ನಾನು ಒಂದ್ ಹೆಣ್ಣು ಒಂದ್ ಗಂಡು ಅದಕ್ಕಿಂತ ದೊಡ್ಡರೊಬ್ರು ಒಂದ್ ಹನ್ನೊಂದ್ ಹನ್ನೆರಡು ತಿಂಗಳು ಮುಗ ಹತ್ತಿರ ಬಿಟ್ರು ಗಂಡು ಸಾರಿ ಸಾರಿ ಎಷ್ಟಿ ಸಾರಿ ಸರ್ ಬೇಜಾರ್ ಮಾಡ್ಕೊಂಬೇಡಿ ನಿಮ್ಗೆ ಈಗ ಒಂದ್ ಹೆಣ್ಣು ಒಂದ್ ಗಂಡು ಓನಕ್ಕ ಹ್ಮ್ ಸಂಸಾರ ಚೆನ್ನಾಗಿರ್ಲಿ ಸರ್ ದೇವರಲ್ಲಿ ನಿಮ್ ಬೆಳೆ ನಿಮ್ ಹೆಂಗಸ್ರುಗೆ ಜನ ಮಕ್ಕಳು ಸರ್ ಇಬ್ರು ಒಂದ್ ಹೆಣ್ಣು ಒಂದ್ ಗಂಡು ನಿಮ್ ಹೆಂಗಸ್ರಿಗೂ ಒಂದ್ ಹೆಣ್ಣು ಒಂದ್ ಗಂಡು ನಿಮ್ಗೂ ಒಂದ್ ಹೆಣ್ಣು ಒಂದ್ ಗಂಡು ಇಲ್ಲ ಇಬ್ರಿಂದಲೇ ಒಂದ್ ಹೆಣ್ಣು ಒಂದ್ ಗಂಡು ನಾವು ಅವು ಒಟ್ಟು ನಾಲ್ಕ್ ಜನ ಅಲ್ಲ ಇಬ್ರೇ ಇದೇನ್ ಸರ್ ಇದು ಸರ್ ನಿಮ್ಗೆ ಜನ ಮಕ್ಳು ಹೇಳಿ ಸರ್ ಏನ್ ಸರಿ ನೀವು ಈ ತರ ಸಂಜೆ ಟೈಮಲ್ಲಿ ಈ ತರ ಡ್ರಿಂಕ್ಸ್ ಮಾಡ್ತೀರಾ ಸರ್ ನೀವು ಇಲ್ಲವಾ ಇಲ್ಲ ಡ್ರಿಂಕ್ಸ್ ಅದೇನು ಮಾಡಲ್ಲ ನಾವು ಡ್ರಿಂಕ್ಸ್ ಸಿಗರೇಟ್ ಸಿಗರೇಟು ಏನು ಆ ಅದರ ಎಲ್ಲ ಕಲಿಬೇಡಿ ಸರ್ ಸಿಗರೇಟ್ ಪಗರೇಟು ಡ್ರಿಂಕ್ಸ್ ಎಲ್ಲ ಕಲಿಬೇಡಿ ಆರೋಗ್ಯ ಕಾಣಿಕರ ಅವೆಲ್ಲಾ ಮಾಡಕ್ ಹೋಗ್ಬೇಡಿ ಯಾವಾಗ್ಲೂ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ದೈವಾರಾಧನೆ ಮಾಡ್ಕೊಂಡು ದೇವರ ಭಕ್ತಿಯಿಂದ ಮಂತ್ರ ಜಪ ತಪ ಎಲ್ಲ ಹೇಳ್ಕೊಂಡು ನೀವು ಇದ್ರೆ ದೇವರು ನಿಮ್ಗೆ ಕಷ್ಟ ಕಾರ್ಪುಣ್ಯಗಳನ್ನ ಏನು ಕೊಡದೆ ಸುಖವಾಗಿ ಇರ್ತಾನೆ ಅಲ್ವಾ ಏನೋ ದೊಡ್ಡ ಮಾತು ದೊಡ್ಡ ಮಾತು ಅಮ್ಮ ಆಯ್ತು ಇದು ಅದೇ ನಾನೇ ಗೊತ್ತ ಬಂದೆ ನಿಮ್ಗೆ ಜನ ಮಕ್ಕಳು ಸರ್ ಇಬ್ರು ಒಂದ್ ಒಂದು ದುಂಡು

ಸರ್ ನಿಮ್ಗೆ ಜನ ಮಕ್ಕಳು ಸರ್ ಸುಮ್ನೆ ಏನು ಸರ್ ಈ ತರತ್ ನೀವೇನೋ ಏನೋ ಏನೋ ನಾವು ಕೆಲಸ ಮುಗಿಸಿ ಟೆನ್ಷನ್ ಆಗಿ ಬಂದಿರ್ತೀವಿ ನೀವು ನೋಡ್ರಿ ನಾಯ್ ಚೂ ಬಿಟ್ಟು ಹೇಳಿ ಈಗ ಒಂದ್ ಶಿವ ಅಂತ ಕೂಟ ಇಬ್ರು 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 ಈಗ ನಿಮ್ಗೆ ಇಬ್ರು ಮಕ್ಕಳು ಓ ಇಬ್ರು ನಿಮ್ ಇಂಥ ಎಷ್ಟ್ ಜನ ಇಬ್ರು ಮತ್ತೆ ಮತ್ತೆ ನಾಲ್ಕು ಜನ ಆದ್ರಲ್ಲ ಸರ್ ನಿಮ್ ಇಬ್ರು ಮಕ್ಕಳಾದ್ರೆ ನಿಮ್ಗಿಬ್ರು ಮಕ್ಕಳಾದ್ರೆ ಒಟ್ ನಾಲ್ಕ್ ಜನ ಮಕ್ಕಳಾದ್ರಲ್ಲ ಸರ್ ನಾವ್ ಇಬ್ರು ಇಬ್ರೇ ಗಂಡ ಎಂಟ್ರ ಇಬ್ರೇನ ಈ ಎರಡು ಮಕ್ಕಳು ನೀವ್ ಇಬ್ರು ಗಂಡ ಇಬ್ರು ಎಂಟಿದೀರಾ ಓ ಇಬ್ರು ಮಕ್ಳು ಎರಡು ಒಂದ್ ಹೆಣ್ಣು ಒಂದ್ ಗಂಡು ಅಲ್ಲ ಸರ್ ಇಬ್ರು ಗಂಡ ಇಬ್ರು ಎಂಟಿದೀರ ಮನೆಯಲ್ಲಿ ಇಬ್ಬರೇ ಇರೋದ್ ನಾವ್ ಇಬ್ಬರೇ ಮತ್ತೆ ನಿಮ್ಗೆ ಜನ ಮಕ್ಕಳು ಇಬ್ರು ನಿಮ್ ಎಂಟಿಗೆ ಎಷ್ಟು ಜನ ಇಬ್ರು ಮತ್ತೆ ಎರಡು ಇಬ್ರು ಇಬ್ರು ಎಷ್ಟಾಯ್ತು ನಾಲ್ಕು ಜನ ಆಗ್ಲಿಲ್ವಾ ಇಬ್ಬರಿಂದ ಇಬ್ರು ಈ ಒಂದ್ ಎಣ್ಣು ಒಂದ್ ಇಬ್ರು ನಾವ್ ಇಬ್ರು ಇರೋರು ನಮ್ ಇಬ್ರು ಏನಪ್ಪಾ ಇವ್ರು ಯಾರೋ ಡ್ರಿಂಕ್ಸ್ ಮಾಡ್ತಾರೆ ಅನ್ಸುತ್ತಲ್ವಾ ಏ ಅಕ್ಕ ನಿಮ್ಗೆ ಏನೋ ತಿಕ್ಕಾ ತಿನ್ಕೊಂಡಿಕ್ತಿಯ ನನಗೆ ತಿಕ್ಕಾ ಇಡ್ಸ್ಕೊಡ ನನಗೆ ಮೊದಲೊಬ್ಬರು ಹತ್ರ ಒಬ್ಬರು ಹತ್ರ ಬಂದು ಕುಂತ ಒಬ್ರು ದುಡ್ಡು ಕೊಡಿಲ್ಲ ಇಬ್ರು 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 ನಾವು ಇಬ್ರು ನಮ್ಗೆ ಸರ್ ಮತ್ತೇ ಓದು ನಿಮಿಷ ತಾಡಿ ಸರ್ ಏನ್ ಸರ್ ನಮಗೆ ಈ ತರ ಟೆನ್ಷನ್ ಕೊಟ್ಬಿಟ್ರಲ್ಲ ಸರ್ ನೀವು ನಂಗ್ ತಲೆ ಎಲ್ಲಾ ಸುಡ್ತಾ ಇದೆ ಸರ್ ನೀವ್ ಮಾತಾಡಿದ್ಕೆ ನಮ್ಗೆ ಮಾತ್ರೆ ಮುಗಿದಾಗ ಇಲ್ಲಿ ನೀವು ಅಕರೆ ನೀವು ಆರೆ ಇಬ್ರು ನಾವು ನಾನು ಹ್ ಮಿಂಚಿಂಗ್ ಮಂಜುಳ ಅಂತ ಆ ಮಿಂಚಿಂಗ್ ಮಂಜುಳ ನನ್ನ ಹೆಸರು ಮಿಂಚಿಂಗ್ ಆ ಮಿಂಚಿಂಗ್ ಮಂಜುಳ ಅಕರೆ ನಾವು ಇಬ್ರು

గండ ఎంతి ఇబ్బంది హోందం ఇబ్బరిందండు గండ ఎంట అల్వ సార్ గండ ఇంటి నిమ్ జనా మక్ సార్ ఇబ్బ ఇవంగ